ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ತಿಂಗಳಿನಲ್ಲಿ ಎರಡು ಚತುರ್ಥಿಗಳು ಬರ್ತವೆ. ಒಂದು ಶುಕ್ಲ ಪಕ್ಷದ ಚತುರ್ಥಿ, ಅದಕ್ಕೆ ವಿನಾಯಕ ಚತುರ್ಥಿ ಅಂತಾರೆ. ಇನ್ನೊಂದು ಕೃಷ್ಣ ಪಕ್ಷದ ಚತುರ್ಥಿ, ಇದಕ್ಕೆ ಸಂಕಷ್ಟ ಚತುರ್ಥಿ ಅಂತಾರೆ. ಹುಣ್ಣಿಮೆ ತಿಥಿಯ ನಾಲ್ಕನೇ ದಿನದ ಈ ಶುಭ ತಿಥಿ ಶ್ರೀ ಗಣೇಶನ ಆರಾಧನೆಗೆ ಮತ್ತು ಸೇವೆಗೆ ಅತಿ ಮಹತ್ವದ ದಿವಸ. ಬರುವ 16ನೇ ತಾರೀಕು ಸಂಕಷ್ಟ ಚತುರ್ಥಿ ಇದೆ. ಈ ದಿವಸ ಮಾಡುವಂತಹ ಗಣೇಶನ ಪೂಜೆಯ ಫಲ ಶೀಘ್ರ ದೊರೆಯುತ್ತೆ. ಮಕ್ಕಳ ಅಭ್ಯಾಸದ ಪ್ರಗತಿಗಾಗಿ, ವಿಘ್ನಗಳ ನಾಶಕ್ಕಾಗಿ ಕೆಲವೊಂದು ಸೇವೆ ಸ್ತೋತ್ರಗಳನ್ನು ಈ ದಿನ ಪಠಿಸಬೇಕು. ಗಣೇಶನಿಗೆ ಇಷ್ಟ ನೈವೇದ್ಯ, ಇಷ್ಟ ವಸ್ತುಗಳನ್ನು ಅರ್ಪಿಸಬೇಕು. ಇದರಿಂದ ಶ್ರೀ ಗಣೇಶನ ಕೃಪೆ ನಮ್ಮದಾಗುತ್ತೆ. ಹಾಗಾದರೆ ಸಂಕಷ್ಟ ಚತುರ್ಥಿಯ ವಿಶೇಷ ಸ್ತೋತ್ರ, ವಿಶೇಷ ನೈವೇದ್ಯ, ವಿಶೇಷ ಪೂಜೆಗಳ ಬಗ್ಗೆ ಈಗ ತಿಳಿಯೋಣ. ಇದರ ಜೊತೆಗೆ ಶ್ರೀ ಗಣೇಶನ ನಿಜ ಅಸ್ತಿತ್ವದ ಒಂದು ಸುಂದರ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗಣೇಶ ಜಯಂತಿಯ ದಿವಸ ಗಣಪತಿ ಯಾವ ರೀತಿ ಸಾಕ್ಷಾತ್ಕಾರವನ್ನು ತೋರಿಸಿದ್ರು ಅನ್ನುವ ನನಗಾದ ಸುಂದರ ಅನುಭವವನ್ನು ತಪ್ಪದೇ ನೋಡಿ. ಈಗ ಸಂಕಷ್ಟ ಚತುರ್ಥಿಯಂದು ತಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಪೂಜೆಯನ್ನು ಮುಗಿಸಬೇಕು. ಗಣೇಶನ ಮೂರ್ತಿಗೆ ಅಭಿಷೇಕವನ್ನು ಮಾಡಬೇಕು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಚಂದನಗಳಿಂದ ಅಭಿಷೇಕವನ್ನು ಮಾಡಿಸಿ ಕುಂಕುಮದ ತಿಲಕ, ದೀಪ, ಧೂಪಗಳಿಂದ ಪೂಜಿಸಬೇಕು. ಗಣೇಶನಿಗೆ ಕೆಂಪು ದಾಸವಾಳದ ಹೂವನ್ನು ಅರ್ಪಿಸಬೇಕು ಮತ್ತು 11 ಅಥವಾ 21 ಗರಿಕೆ ಹುಲ್ಲನ್ನು ಅರ್ಪಿಸಬೇಕು. ಬೆಳಿಗ್ಗೆ ಕೊಬ್ಬರಿ ಮತ್ತು ಬೆಲ್ಲದ ನೈವೇದ್ಯವನ್ನು ಅರ್ಪಿಸಿ. ಈಗ ಯಾರ ಜೀವನದಲ್ಲಿ ಅತಿ ದೊಡ್ಡ ಸಂಕಟ, ಸಮಸ್ಯೆ ಎದುರಾಗಿದೆಯೋ ಅವರು ಸಂಕಷ್ಟ ಚತುರ್ಥಿಯ ದಿನದಿಂದ 121 ದಿವಸ ಸಂಕಟ ಮೋಚನ ಸೇವೆಯನ್ನು ಪ್ರಾರಂಭಿಸಬೇಕು. 5 ನಿಮಿಷಗಳಲ್ಲಿ ಮುಗಿಯಬಹುದಾದಂತಹ ಈ ಸೇವೆ ನಿಮ್ಮನ್ನು ಸಂಕಟ ಮುಕ್ತರನ್ನಾಗಿಸುತ್ತೆ. ಈ ಸೇವೆ ಮಾಡೋಕ್ಕೆ ಬೆಳಿಗ್ಗೆ ಸ್ನಾನವನ್ನು ಮುಗಿಸ್ಕೊಂಡು ಗಣೇಶನ ಮಂದಿರಕ್ಕೆ ಹೋಗಬೇಕು. ಗಣಪತಿಗೆ 21 ಗರಿಕೆ ಹುಲ್ಲು, ಒಂದು ದಾಳಿಂಬೆ ಹಣ್ಣು, ಒಂದು ಅಡಿಕೆ, 1 ರೂಪಾಯಿಯ ನಾಣ್ಯ ಮತ್ತು ಒಂದು ದಾಸವಾಳದ ಹೂವನ್ನು ಗಣೇಶನಿಗೆ ಅರ್ಪಿಸಬೇಕು. ನಿಮ್ಮ ಸಂಕಟ ಏನು ಅಂತ ದೇವರಲ್ಲಿ ಹೇಳಿ 121 ದಿವಸ ಸಂಕಟ ಮೋಚನ ಸೇವೆಯನ್ನು ಮಾಡೋದಾಗಿ ಹೇಳಬೇಕು. ಈಗ ಮನೆಯಲ್ಲಿ ಗಣೇಶನ ಫೋಟೋ ಅಥವಾ ಮೂರ್ತಿಯ ಮುಂದೆ ಒಂದು ತುಪ್ಪದ ದೀಪ ಮತ್ತು ಧೂಪಗಳನ್ನು ಬೆಳಗಿಸಿ ಈಗ ಹೇಳುತ್ತಿರುವಂತಹ ಈ ಮಂತ್ರವನ್ನು 108 ಸಲ ಪಠಿಸಬೇಕು. ಮಂತ್ರ ಹೇಳ್ತೀನಿ. ಮಂಗಲಮೂರ್ತೆ ಮೋರಯ ದುರಿತನಾಶನ ಕೃಪಾಕರ, ಮಂಗಲಮೂರ್ತೆ ಮೋರಯ ದುರಿತನಾಶನ ಕೃಪಾಕರ. ಇಲ್ಲಿ ಮಂಗಲಮೂರ್ತಿ ಅಂತ ಅನ್ಬೇಡಿ, ಮಂಗಲಮೂರ್ತಿನೇ ಇದು. ಮಂಗಲಮೂರ್ತಿ ಅಂತ ಉಚ್ಚಾರವನ್ನು ಮಾಡಬೇಕು. ಸರಳವಾದ ಈ ಮಂತ್ರ ಅತಿ ಪ್ರಭಾವಿಯಾಗಿದೆ. 121 ದಿನ ಕಂಟಿನ್ಯೂ ಆಗಿ ಈ ಮಂತ್ರವನ್ನು ದಿನ ಒಂದು ಮಾಲೆ ಜಪಿಸಿ, ನಿಮ್ಮ ಸಂಕಟ ದೂರವಾಗುತ್ತೆ. ಮಕ್ಕಳ ಅಭ್ಯಾಸದ ಪ್ರಗತಿಗಾಗಿ ತಾಯಂದಿರು ಶ್ರೀ ಗಣೇಶನ ಸೇವೆಯನ್ನು ಸಂಕಷ್ಟ ಚತುರ್ಥಿಯ ದಿವಸ ತಪ್ಪದೇ ಮಾಡಿ. 21 ಗರಿಕೆ ಹುಲ್ಲನ್ನು ತೆಗೆದುಕೊಂಡು ಒಂದೊಂದು ಗರಿಕೆ ಹುಲ್ಲನ್ನು ಬಲಗೈ ಮುಷ್ಟಿಯಲ್ಲಿ ಹಿಡಿದು ಗಣೇಶನ ಮುಂದೆ ಶ್ರೀ ಗಣಪತಿ ಅಥರ್ವ ಶೀರ್ಷ ಸ್ತೋತ್ರದ ಪಠಣೆಯನ್ನು ಮಾಡಬೇಕು. 21 ಗರಿಕೆ ಹುಲ್ಲು ಅರ್ಪಿಸೋದರ ಒಳಗೆ 21 ಸಲ ಈ ಸ್ತೋತ್ರದ ಪಠಣೆ ಆಗುತ್ತೆ. ಅಂದರೆ ಒಂದು ಮಂಡಲ ಸೇವೆ ಪೂರ್ಣವಾಗುತ್ತೆ. ಅತ್ಯಂತ ಶಕ್ತಿಯುತ ಸ್ತೋತ್ರ ಇದಾಗಿದೆ. ಮಕ್ಕಳು ಡೈಲಿ ಕೂಡ ಈ ಸ್ತೋತ್ರದ ಪಠಣೆಯನ್ನು ಸ್ವತಃ ಪಠಿಸಿದರೆ ತುಂಬಾ ಒಳ್ಳೆಯದು. ಗಣೇಶ ಬುದ್ಧಿಯ ದೇವರು. ಅವರು ಮಕ್ಕಳು ಗಣೇಶನ ಆರಾಧನೆಯನ್ನು ಮಾಡಿದರೆ ಶಿಕ್ಷಣದಲ್ಲಿ ಯಶಸ್ಸನ್ನು ಹೊಂದ್ತಾರೆ. ಗಣಪತಿಗೆ ಮೋದಕ ಇಷ್ಟ ಅಂತ ಎಲ್ಲರಿಗೂ ಗೊತ್ತು. ಇದರ ಜೊತೆಗೆ ಗಣೇಶನಿಗೆ ಎಳ್ಳು ಮತ್ತು ಬೆಲ್ಲದ ಉಂಡೆ ಕೂಡ ಅತಿ ಇಷ್ಟ. 5, 11, 21 ನಿಮಗೆ ಸಾಧ್ಯವಾದಷ್ಟು ಎಳ್ಳು ಬೆಲ್ಲದ ಉಂಡೆಗಳನ್ನು ಗಣೇಶನಿಗೆ ಅರ್ಪಿಸಿ. ಸಿಹಿ ನೈವೇದ್ಯವನ್ನು ಅರ್ಪಿಸಿ ಗಂಟೆನಾದದಿಂದ ಕರ್ಪೂರ ಆರತಿಯನ್ನು ಮಾಡಿ. ಚಂದ್ರೋದಯದ ನಂತರ ಉಪವಾಸವನ್ನು ಬಿಡಬೇಕು. ಭಕ್ತಿಯ ಕರೆಗೆ ಅತಿ ಶೀಘ್ರವಾಗಿ ಓಡಿ ಬರುವ ಮತ್ತು ಕೃಪೆಯನ್ನು ಮಾಡುವಂತಹ ದೇವರು ನಮ್ಮ ಗಣೇಶ. ಭಕ್ತಿಯಿಂದ ನಮಸ್ಕರಿಸಿದರೆ ಸಾಕು, ಆಶೀರ್ವಾದವನ್ನು ಕೊಟ್ಟೇ ಕೊಡ್ತಾರೆ. ಫೆಬ್ರವರಿ ತಿಂಗಳಲ್ಲಿ ಬರುವಂತಹ ಗಣೇಶ ಜಯಂತಿಯ ದಿನ ಗಣೇಶ ತೋರಿಸಿದಂತಹ ಸಾಕ್ಷಾತ್ಕಾರದ ಒಂದು ಸುಂದರ ಅನುಭವವನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗಣೇಶನ ಜನ್ಮ ಜಯಂತಿಯನ್ನು ಗಣೇಶ ಜಯಂತಿ ಅಂತ ಆಚರಿಸ್ತೀವಿ. ಈ ದಿವಸ ಗಣೇಶ ಸಾಕ್ಷಾತ್ ಭೂಮಿಯ ಮೇಲೆ ಸಂಚಾರವನ್ನು ಮಾಡ್ತಾರೆ. ಗಣೇಶ ತತ್ವ ಈ ದಿನ ಜಾಗೃತ ರೂಪದಲ್ಲಿರುತ್ತದೆ. ಗಣೇಶ ಜಯಂತಿಯ ದಿವಸ ನನ್ನ ಮಗಳ ಸ್ಕೂಲ್ನಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇತ್ತು. ಗಣೇಶನ ಸೇವೆ ಮಾಡುವ ಆಸೆ ಅಂತೂ ತುಂಬಾ ಇತ್ತು. ನಮ್ಮ ಮನೆಯ ಹತ್ತಿರ ಇರುವ ಶ್ರೀ ಗಣೇಶನ ಮಂದಿರದಲ್ಲಿ ರಾತ್ರಿ 7:30 8ಕ್ಕೆ ಅಂದರೆ ಈ ದಿವಸ ನೈವೇದ್ಯ ಆರತಿ ಇರುತ್ತೆ. ಈ ದಿವಸ ಗಣೇಶನಿಗೆ ಎಳ್ಳು ಬೆಲ್ಲದ ನೈವೇದ್ಯದ ಅರ್ಪಣೆಯೇ ವಿಶೇಷ. ಮಗಳನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಸೇವೆಗೆ ಕೂಡೋಕೆ ಆಗಲಿಲ್ಲ. ಗಣೇಶನ ಆರತಿಯ ವೇಳೆಯಲ್ಲಿ ಮಂದಿರದಲ್ಲಿ ಎಳ್ಳು ಬೆಲ್ಲದ ಉಂಡೆ ಮೋದಕವನ್ನು ತಲುಪಿಸಬೇಕು ಅಂತ ತುಂಬಾ ಪ್ರಯತ್ನ ಮಾಡಿದೆ. ಪಂಚಖಾದ್ಯದ ಮೋದಕವನ್ನು ಮಾಡಿದೆ, ಎಳ್ಳು ಬೆಲ್ಲದ ಉಂಡೆ ಮತ್ತು ಒಂದು ದಾಸವಾಳದ ಹೂವು, ಕೊಬ್ಬರಿ, ಬೆಲ್ಲ ಎಲ್ಲವನ್ನೂ ರೆಡಿ ಮಾಡಿಟ್ಟೆ. ಅಷ್ಟರಲ್ಲಿ ಸ್ಕೂಲ್ನಿಂದ ಕಾಲ್ ಬಂತು, ಫಂಕ್ಷನ್ ಸ್ಟಾರ್ಟ್ ಆಗಿದೆ ಅಂತ. ಚಿಕ್ಕ ಮಕ್ಕಳ ಡ್ಯಾನ್ಸ್ಗಳನ್ನು ಸ್ಟಾರ್ಟಿಂಗ್ನಲ್ಲೇ ಇಟ್ಟಿದ್ದರಿಂದ ಬೇಗನೆ ಹೋಗಬೇಕಿತ್ತು. ನೈವೇದ್ಯ ತಟ್ಟೆಯನ್ನು ನಮ್ಮ ಅಕ್ಕನವರ ಕೈಯಲ್ಲಿ ಕೊಟ್ಟು ಸ್ಕೂಲ್ಗೆ ನಾನು ಹೋದೆ. ಅಲ್ಲಿ ಮಗಳ ಡ್ಯಾನ್ಸ್ ಮುಗಿಯೋದ್ರೊಳಗೆ ರಾತ್ರಿ 8:30 ಆಗಿತ್ತು. ಗಣೇಶನ ಮಂದಿರದಲ್ಲಿ ಆರತಿಯ ವೇಳೆಯಲ್ಲಿ ತಲುಪುವಂತಹ ಇಚ್ಛೆ ಮನದಲ್ಲಿತ್ತು. ಆದರೆ 7:30ಗೆ ಪ್ರತಿ ವರ್ಷ ಆರತಿ ಆಗುತ್ತೆ. ಅದಕ್ಕಾಗಿ ಇನ್ನೇನು ಆರತಿಯ ದರ್ಶನ ನನಗೆ ಸಿಗೋದಿಲ್ಲ ಅಂತ ಸುಮ್ಮನಾದೆ. ಅಷ್ಟರಲ್ಲಿ ಮನೆಯಿಂದ ಕಾಲ್ ಬಂತು, ಮಂದಿರದಲ್ಲಿ ಗಣೇಶನ ಆರತಿ ಇನ್ನೂ ಆಗಿಲ್ಲ, ಬೇಗ ಬನ್ನಿ ಅಂತ. ಇದರಿಂದ ನನಗೆ ಆಶ್ಚರ್ಯನೇ ಅನಿಸ್ತು, ಇಷ್ಟು ಲೇಟಾದರೂ ಆರತಿಗೆ ಹೇಗೆ ಲೇಟಾಯಿತು ಅಂತ. ಮಗಳ ಜೊತೆಗೆ ಬೇಗನೆ ನಾನು ಮಂದಿರಕ್ಕೆ ಬಂದೆ.
ಮಂದಿರಕ್ಕೆ ಬಂದ ಮೇಲೆ ಗೊತ್ತಾಯಿತು, ಗಣೇಶನ ಜಯಂತಿಯ ದಿವಸ ಪ್ರಸಾದದ ಅಡುಗೆಯನ್ನು ಮಾಡುವಂತಹ ಭಟ್ರು ಬೇಗ ಬಂದಿರಲಿಲ್ಲ. ಅಡುಗೆ ಲೇಟಾಗಿ ಆಗಿದ್ದರಿಂದ ಗಣೇಶನ ಆರತಿಗೂ ಕೂಡ ಲೇಟಾಗಿತ್ತು ಅಂತ. ಇದನ್ನು ಕೇಳಿ ಕಣ್ಣಂಚಲ್ಲಿ ನೀರು ತುಂಬಿಕೊಡ್ತು. ನಾನು ಗಣೇಶನಿಗೆ ಮಾಡಿದಂತಹ ನೈವೇದ್ಯ ಗಣೇಶನ ಪೂಜೆಯ ಟೈಮ್ನಲ್ಲಿ ತಲುಪಿತು. ಅದರ ಜೊತೆಗೆ ಗಣೇಶನ ಮೂರ್ತಿಯ ಅಭಿಷೇಕ, ಶೃಂಗಾರ, ಪಂಚಾಮೃತದ ಪ್ರಸಾದ, ಗಣೇಶನ ಎದುರಿಗೇನೆ ನಿಂತು ಆರತಿಯ ದರ್ಶನವನ್ನು ತಗೋವಂಥ ಸೌಭಾಗ್ಯ ಎಲ್ಲವೂ ನನಗೆ ಆ ದಿನ ಕೂಡಿ ಬಂತು. ಕರ್ಪೂರ ಆರತಿಯ ವೇಳೆಯಲ್ಲಿ ಶ್ರೀ ಗಣೇಶನ ಕಣ್ಣು ನಿಜವಾಗಿ ಜೀವ ತುಂಬಿರೋ ಹಾಗೆ ಲಕಲಕಿಸ್ತಾ ಇತ್ತು. ನಿರಾಶೆಗೆ ಒಳಗಾಗ್ತಾ ಇರೋ ನನಗೆ ಇಷ್ಟು ದಿವ್ಯ ದರ್ಶನವನ್ನು ಆ ದಿನ ಗಣೇಶರು ಕೊಟ್ಟಿದ್ದರು. ಈ ಸುಂದರ ಲೀಲೆಗೆ ಶ್ರೀ ಗಣೇಶನಿಗೆ ತಲೆಬಾಗಿ ನಮಸ್ಕಾರವನ್ನು ಮಾಡಿದೆ, ಧನ್ಯವಾದವನ್ನು ಹೇಳಿದೆ. ಎಲ್ಲಿ ನಿಜ ಭಕ್ತಿ ಇರುತ್ತೋ ಅಲ್ಲಿ ದೇವರು ಸ್ವತಃ ಚಮತ್ಕಾರವನ್ನು ತೋರಿಸಲಿಕ್ಕೆ ಪ್ರಕಟರಾಗಿರ್ತಾರೆ. ಅದಕ್ಕೆ ನೀವು ಕೂಡ ನಿಸ್ವಾರ್ಥ ಭಕ್ತಿ ಭಾವದಿಂದ ದೇವರಿಗೆ ಶರಣು ಹೋಗಿ ಭಕ್ತಿಯನ್ನು ಮಾಡಿ ಭಾವವನ್ನು ಅರ್ಪಿಸಿ. ಶ್ರೀ ಗಣೇಶನ ಆಶೀರ್ವಾದ ನಿಮಗೂ ಕೂಡ ಖಂಡಿತ ದೊರಕುತ್ತೆ. ಶುಭವಾಗಲಿ. Bye, take care.